ಹಳ್ಳಿಗುಡಿ ಗ್ರಾಮದಲ್ಲಿ ಹಾನಗಲ್ಲ ಕುಮಾರಸ್ವಾಮಿಗಳ ಜಯಂತ್ಯೋತ್ಸವ ನಿಮಿತ್ತ ಸದ್ಭಾವನಾ ಪಾದಯಾತ್ರೆ. ಅಖಿಲ ಭಾರತ ವೀರಶೈವ ಮಹಾಸಭಾ ಸಂಸ್ಥಾಪಕ ಹಾನಗಲ್ ಗುರು ಕುಮಾರ ಮಹಾಸ್ವಾಮಿಗಳ ಒಂದೂರ ಐವತ್ತೇಳನೇ ಜಯಂತ್ಯೋತ್ಸವ ನಿಮಿತ್ತ ನಡೆಯುತ್ತಿರುವ ಮಠಾಧೀಶರ ಸದ್ಭಾವನಾ ಪಾದಯಾತ್ರೆಯು ಮುಂಡರಗಿ ತಾಲೂಕಿನ ಹಳ್ಳಿಗುಡಿ ಗ್ರಾಮದಲ್ಲಿ ಅದ್ದೂರಿಯಾಗಿ ಜರುಗಿತು. ಪಾದಯಾತ್ರೆ ಆರಂಭಗೊಂಡು ಇಂದು ಆರನೇ ದಿನ ದಿನವಾಗಿದ್ದು, ಹಳ್ಳಿಗುಡಿ ಗ್ರಾಮಕ್ಕೆ ಆಗಮಿಸಿದ ಕುಮಾರೇಶ್ವರ ಜ್ಯೋತಿ ರಥಯಾತ್ರೆ ಒಳಗೊಂಡ ಸದ್ಭಾವನಾ ಪಾದಯಾತ್ರೆಯನ್ನ ಗ್ರಾಮದ ಸರ್ವ ಭಕ್ತಾದಿಗಳು ಅದ್ದೂರಿಯಾಗಿ ಬರ್ಮಾಡಿಕೊಂಡರು. ಡೊಳ್ಳು ಮೇಳ, ಭಜನಾ ಸಂಘದ ಸೇರಿದಂತೆ ಸಕಲ ವಾದ್ಯಗಳೊಂದಿಗೆ ಮತ್ತು ಸುಮಂಗಲೆಯರ ಕಳಶ ಕನ್ನಡಿಯೊಂದಿಗೆ ನಾಡಿನ ವಿವಿಧ ಮಠಾಧೀಶರ ಪಾದಯಾತ್ರೆ ಅತ್ಯಂತ ವೈಭವಪೂರಿತವಾಗಿ ಜರುಗಿತು. ಪಾದಯಾತ್ರೆಯುದ್ದಕ್ಕೂ ಪುಷ್ಪವೃಷ್ಟಿಗೈಯುತ್ತಾ ಜಯಘೋಷ ಕೂಗುತ್ತಾ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಗ್ರಾಮಸ್ಥರು ಮೆರುಗು ನೀಡಿದರು. ಗ್ರಾಮಗಳ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಸದ್ಗುಣಗಳ ದೀಕ್ಷೆ, ದುಶ್ಚಟಗಳ ಭಿಕ್ಷೆ ಅನ್ನೋ ಸಂದೇಶ ಸಾರುವ ಮೂಲಕ ಹಳ್ಳಿಗುಡಿ ಗ್ರಾಮಸ್ಥರಲ್ಲಿ ಮಠಾಧೀಶರು ಅರಿವು ಮೂಡಿಸುವ ಕಾರ್ಯಕ್ರಮ ನೆರವೇರಿಸಿದರು. ಈ ವೇಳೆ ಮುಂಡ್ರಿಗಿ ಶ್ರೀಮಠದ ಉತ್ತರಾಧಿಕಾರಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿ ನೇತೃತ್ವದಲ್ಲಿ ಕುಮಾರೇಶ್ವರ ಜಯಂತ್ಯೋತ್ಸವ ಸಮಿತಿ ಸರ್ವ ಮಠಾಧೀಶರು ಹಾಗೂ ಹಾಗೂ ಹಳ್ಳಿಗುಡಿ ಗ್ರಾಮದ ಸದ್ಭಕ್ತರು ಪಾಲ್ಗೊಂಡಿದ್ದರು. Arjun Hosmani, N K S T V four news, Mundargi.
ಒಂದು ವಿಶೇಷವಾದ ಅರ್ಥ ಇದೆ. ಏನು ಅಂದ್ರೆ ಎಲ್ಲ ಗುಣಿಗಳಂತ ಮಾತು ನೋಡಿ, ನಾವೆಲ್ಲ ಬಿಸಿಲಿನ ಸಂದರ್ಭದಲ್ಲಿ ಎಲ್ಲ ಪರಮ ಪೂಜ್ಯರು ಪಾದಸ್ಪರ್ಶ ಮಾಡಿಕೊಟ್ಟ ಈ ಪುಣ್ಯ ಭೂಮಿಯನ್ನ ಪಾವನಗೊಳಿಸ್ತಾ ಗೊಳಿಸ್ತಾ ಹೋಗ್ತಿರ್ಬೇಕಾದ್ರೆ ಮೇಲೇನೂ ಬಿಸಿಲಿತ್ತು, ಕೆಳಗೂ ಸಹಿತ ಬಿಸಿಲಿತ್ತು, ಒಳತು ಒಳಗೂ ಬಿಸಿ ಬಿಸಿ, ಮೇಲೇನೂ ಬಿಸಿ ಬಿಸಿ, ಕೆಳಗೂ ಬಿಸಿ ಬಿಸಿ. ಆದ್ರೆ ಹಳ್ಳಿ ಗುಡಿಯಲ್ಲಿರುವಂತ ಒಂದೊಂದು ದೇವಸ್ಥಾನದೊಳಗೆ ಹೋದಾಗ ತಂಪಾಗಿ ಏನು ಆ ದೇವಸ್ಥಾನ ಎಲ್ಲರಿಗೂ ಆನಂದವನ್ನು ಕೊಡ್ತಿತ್ತು.
ಶಿವಯೋಗಿಗಳವರನ್ನ ಸ್ಮರಣೆ ಮಾಡಿಕೊಂಡು ಜಗದ್ಗುರು ಅನ್ನದಾನೇಶ್ವರ ಗುರು ಪರಂಪರೆಯನ್ನ ಸ್ಮರಣೆ ಮಾಡಿ ಭವ್ಯ ವೇದಿಕೆಯ ಮೇಲೆ ವಿರಾಜಮಾನರಾಗಿರುವಂತಹ ಎಲ್ಲ ಪರಮ ಪೂಜ್ಯರಿಗೆ ಶರಣಾರ್ಥಿಗಳನ್ನ ಸಮರ್ಪಣೆ ಮಾಡಿ ಲಿಂಗೈಕ್ಯ ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳವರ ಸದ್ಭಾವನಾ ಪಾದಯಾತ್ರೆಯನ್ನ ಭಕ್ತಿ ಶ್ರದ್ಧೆಯಿಂದ ನಾವು ಹಾನಗಲ್ ಕೂಡಿರ್ತಕ್ಕಂಥ ಮುಂಡರಗಿಯ ಕಮಿಟಿಯವರೆಲ್ಲರೂ ಮುಂಡರಗಿಗೆ ಸಮೀಪಿದ್ದ ಊರುಗಳ ಹೆಸರು ಇವತ್ತ ಬೆಳ್ಳಿ ಗುಡಿ ಆಗಿ ಹಳ್ಳಿ ಗುಡಿ ಇವತ್ತ ಬೆಳ್ಳಿ ಗುಡಿಯಾಗಿದೆ ಎಲ್ಲಾ ಸ್ವಾಮೀಜಿಯವರ ಪಾದಸ್ಪರ್ಶದಿಂದ ಅನ್ನುವಂಥ ಮಾತುಗಳನ್ನ ಹೇಳ್ತಾ, ಯುವಕರು ಬಹಳಷ್ಟು ಜನ ದುಶ್ಚಟಗಳಿಗೆ ದಾಸರಾಗ್ತಾ ಇದ್ದಾರೆ ಎಲ್ಲಾ ಕಡೆ. ನಮ್ಮ ಸ್ವಾಮಿಗಳ ಕುಮಾರೇಶ್ವರ ಜಯಂತಿಯ ಸದುದ್ದೇಶನೇ ಅದು. ಯುವಕರು ಸದೃಢ ಯುವಕರಾಗಿ ಬದುಕಬೇಕು, ಆರೋಗ್ಯವಂತರಾಗಿ ಬದುಕಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ನಾವೆಲ್ಲ ದುಶ್ಚಟಗಳ ಭಿಕ್ಷೆಯನ್ನ ಮಾಡ್ತಾ ಇದ್ದೀವಿ. ನೀವ್ ಯಾರು ಮುಜುಗರ ಮಾಡ್ಕೋಬೇಡಿ. ಯಾಕಂದ್ರೆ ನಮಗ್ ಒಂದೊಂದ್ಸಲ ಕಾರಣ ಬೇಕಾಗಿರ್ತದ. ನಾ ಬಿಡ್ಬೇಕನ್ನಕತ್ತೀನಿ, ಬಿಡೋದಾಗುವಲ್ದು, ಬಿಡ್ಬೇಕಂತೀನಿ, ಬಿಡೋದಾಗುವಲ್ದು ಅಂತಿರ್ತೇವೆ.
ಹಾನಗಲ್ ಕುಮಾರ ಮಹಾಶಿವಯೋಗಿಗಳ ಜ್ಯೋತಿ ರಥಯಾತ್ರೆ ಹಾಗೂ ಪರಮ ಪೂಜ್ಯರ ಸದ್ಭಾವನಾ ಯಾತ್ರೆಯನ್ನ ಮುಂಡರಗಿ ತಾಲೂಕಿನ ಹಳ್ಳಿಗಳಲ್ಲಿ ಎಲ್ಲ ಪರಮ ಪೂಜ್ಯರು ನಾಲ್ಕೈದು ದಿವಸಗಳಿಂದ ಪಾದಯಾತ್ರೆಯನ್ನು ಹಮ್ಮಿಕೊಳ್ತಾ ಇದ್ದಾರೆ. ಇವತ್ತು ಆರನೇ ದಿನ ಮುಂಡರಗಿ ತಾಲೂಕಿನಲ್ಲಿ ಬರ್ತಾ ಬರುವಂತಹ ಹಳ್ಳಿಗುಡಿ ಎನ್ನುವಂತಹ ಈ ಗ್ರಾಮದಲ್ಲಿ ಇಂತಹ ಸುಡು ಬಿಸಿಲಿನಲ್ಲಿಯೂ ಸಹಿತ ಪರಮ ಪೂಜ್ಯರನ್ನ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಹಳ್ಳಿಗುಡಿಯ ಸಮಸ್ತ ಶರಣ ತಂದೆ ತಾಯಿ.